ಫ್ರೆಂಡ್ಸ್, ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ತುಂಬ ಒಳ್ಳೆಯ ಮಹತ್ವವಾದ ಇದು ದೇವಸ್ಥಾನ. ಎಲ್ಲಿ ಏನನ್ನಂತ ನಾನು ಪೂರ್ತಿ ವಿಡಿಯೋದಲ್ಲಿ ಹೇಳ್ತೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದರೆ ಗೊತ್ತಾಗುತ್ತದೆ. ನೋಡಿ, ಶ್ರೀ ಕಾಶಿ ವಿಶ್ವನಾಥ ದೇವಸ್ಥಾನ, ವಾರಣಾಸಿ ಶ್ರೀ ಕಾಶಿ ವಿಶ್ವನಾಥ. ನೋಡಿ, ಒಳ್ಳೆ ವಾರಣಾಸಿ ದೇವಸ್ಥಾನದಲ್ಲಿ ನಮ್ಮ ಜಗತ್ತಿಗೆ, ನಮ್ಮ ಈ ಇಂಡಿಯಾಕ್ಕೆ ದೊಡ್ಡದಾದ ಶ್ರೀ ಕಾಶಿ ವಿಶ್ವನಾಥ, 12 ಜ್ಯೋತಿರ್ಲಿಂಗದಲ್ಲಿ ಇರುವಂಥ ಕಾಶಿ ವಿಶ್ವನಾಥನ ಒಂದು ದೇವಸ್ಥಾನ. ನೋಡಿ, ಬಹಳ ಒಳ್ಳೆಯ ಒಂದು ಶಕ್ತಿಶಾಲಿಯಾದಂಥ ದೇವಸ್ಥಾನ ಇದೆ. ಇವತ್ತು ಸಾಯಂಕಾಲ ಈ ನಮ್ಮ ಗಂಗಾ ಮಾತೆ ನದಿಯ ಪಕ್ಕದಲ್ಲಿ ಇರುವಂಥ ಪಂಚಪೀಠ 500 ಸ್ವಾಮಿಗಳು ಪಂಚಾರುತಿ ಮಾಡ್ತಾರೆ. ಪಂಚಾರುತಿ ಅಂದರೆ ದೀಪದ ಆರತಿ, ಧೂಪದ ಆರತಿ, ಬತ್ತಿಯ ಆರತಿ, ಈ ಥರ ಪಂಚಾರತಿ ಮಾಡ್ತಾರೆ. ಹೆಂಗಂದರೆ ಶ್ರೀ ಗಂಗಾ ಮಾತೆ ತಾಯಿಗೆ ನೆನೆಸಿ, ಗಂಗಾ ಮಾತೆಯ ತಾಯಿಯ ಒಂದು ಸಮುದ್ರದ ಪಕ್ಕದಲ್ಲಿರುವಂಥ ಇದು ಒಂದು ದೇವಸ್ಥಾನದ ಗಂಗಾ ಮಾತೆಯ ಕಟ್ಟೆ ಇದೆ ಇಲ್ಲಿ. ಇಲ್ಲಿ ನೂರಾರು ಜನ, ಲಕ್ಷಾನುಗಟ್ಟಲೆ ಜನ ಭಕ್ತಾದಿಗಳು ಬಂದು ಅಷ್ಟೊಂದು ಚಳಿ ಮಳೆ, ಅಷ್ಟೊಂದು ತಣ್ಣಗೆ ಹವಾ ಇದ್ರೂ ಕುತ್ಕೊಂಡು ಗಂಗಾ ಮಾತೆಯ ಒಂದು ಪಂಚಾರತಿ ನೋಡ್ತಾರಂದರೆ ಒಂದು ಬಹಳ ಶಕ್ತಿಶಾಲಿ ಅದ ಅಂತಂದು ತಿಳ್ಕೊಬೇಕು. ಹಾಗೆ ಚಿಕ್ಕ ಮಕ್ಕಳಿದ್ದಾರ, ವಯಸ್ಸಾದವರಿದ್ದಾರ. ನೋಡಿ, ಪೂರಾ ಸಮುದ್ರ ಪಕ್ಕದಲ್ಲಿ ಇರುವಂಥ ಶ್ರೀ ಗಂಗಾ ಮಾತೆಯ ಪಂಚಾರತಿ ಇಷ್ಟೊಂದು ಕತ್ತಲಲ್ಲಿ ಸಮುದ್ರ ಪಕ್ಕಕ್ಕೆ ಕುತ್ಕೊಂಡು ದೇವರ ಒಂದು ದರ್ಶನ ಪಡ್ಕೊಂಡು ಪಂಚಾರತಿ ಒಂದು ಆಶೀರ್ವಾದ ಪಡಿತಾರಂದರೆ ಶ್ರೀ ಕಾಶಿ ವಿಶ್ವನಾಥ ಪ್ರತ್ಯಕ್ಷಾಗಿ ಅಲ್ಲಿ ಬಂದಾನಂತ ತಿಳಿದು ಎಷ್ಟೊಂದು ಜನ ಭಕ್ತಾದಿಗಳು ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ನೋಡಿ, ಹೆಂಗೆ ಆರತಿ ಬೆಳಗ್ತಾ ಇದ್ದಾರೆ. ಎಷ್ಟೊಂದು ರಾತ್ರಿ ಆಗ್ಯದ, 9-10 ಗಂಟೆ ಆಗ್ತಾ ಇದೆ. ನೋಡಿ, ಅಷ್ಟೊಂದು ಶಕ್ತಿಶಾಲಿ ಇರುವಂಥ ಕಾಶಿ ವಿಶ್ವನಾಥ 12 ಜ್ಯೋತಿರ್ಲಿಂಗದಲ್ಲಿ ಇರುವಂಥ ಇಲ್ಲಿ ಫಸ್ಟ್ ನಂಬರ್ 1 ಅಂತ ನಾವು ತಿಳಿಬೋದು. ಬಹಳ ಶಕ್ತಿಶಾಲಿ ಇದೆ, ಬಹಳ ಒಂದು ಉತ್ತಮವಾದ ಇಲ್ಲಿ ದೇವರ ಆಶೀರ್ವಾದ ಇದೆ. ಪಂಚಾರತಿ, ಧೂಪದಾರತಿ, ದೀಪ ಆರತಿ ಮತ್ತು ಬತ್ತಿ ಆರತಿ, ಈ ರೀತಿ ಎಲ್ಲವನ್ನು ಇಲ್ಲಿ ಸಂಕ್ರಮಣ ಮಾಡಿ ಆರತಿ ಮಾಡುವಂಥ ದೃಶ್ಯ ನೋಡಿ ಹೆಂಗೈತಿ.
ಅಷ್ಟೊಂದು ಕತ್ತಲಲ್ಲಿ ಕುಳಿತುಕೊಂಡು ಎಲ್ಲ ಭಕ್ತರು ನೋಡ್ತಾರೆ, ಕೇಳ್ತಾರೆ, ದರ್ಶನ ಮಾಡ್ತಾರಂದರೆ ಅದನ್ನು ಸಾಮಾನ್ಯವಾದ ಶ್ರೀ ಕಾಶಿ ವಿಶ್ವನಾಥನ ಒಂದು ಶಕ್ತಿ ಬಹಳ ದೊಡ್ಡದಿದೆ. ಇಲ್ಲಿ ಬಂದವರಿಗೆ ಜನ್ಮ ಪಾವನ ಪಕ್ಕ 100%. ನನಗಾಗುವ ಒಂದು ಶಕ್ತಿಶಾಲಿ ಒಂದು ಭಕ್ತಿ ಅಂದರೆ ನನಗಾಗಿದ್ದು ಹೇಳಬೇಕಾದ್ರೆ ಒಂದು ಬಹಳ ಶಕ್ತಿಶಾಲಿ ಆದಂತ ನಾವು ತಿಳ್ಕೋಬೇಕು. ಒಳ್ಳೆಯ ಒಂದು ದೇವಸ್ಥಾನ. ಇನ್ನೂ ಹೋಗಬೇಕು, ಇನ್ನೂ ಅಲ್ಲಿ ದರ್ಶನ ಮಾಡಬೇಕು, ಇನ್ನೂ ನಾವು ಇರಬೇಕು ಅನ್ನೋಂಗೆ ಒಂದು ಮನಸ್ಸಿನಲ್ಲಿ ಅಷ್ಟೊಂದು ಬಹಳ ಅದ್ಭುತವಾದ. ಯಾರೆಲ್ಲ ಈ ವಿಡಿಯೋ ಪೂರ್ತಿ ನೋಡ್ತಾ ಇದ್ದೀರಿ, ಕಮಿಟ್ ಮಾಡಿ. ನೀವು ಹೋಗಿದ್ದೀರೇ ಇಲ್ಲ ಕಮಿಟ್ ಮಾಡಿ. ನಾನು ಹೋಗಿದ್ದೀನಿ, ಕಮಿಟ್ ಮಾಡಿ ನೋಡಿ. ಅಷ್ಟೊಂದು ಅದು ನಾವು ಏನು ಹೇಳಿದ್ರೂ ಕಡಿಮೆನೇ. ಶಕ್ತಿಶಾಲಿ ಅಂತ ಇರುವಂಥ ಈ ನಮ್ಮ ಕಾಶಿ ಕ್ಷೇತ್ರದ ನೋಡಿ, ಸಮುದ್ರ ಪಕ್ಕಕ್ಕೆ ಕೂತುಕೊಂಡು ಅಷ್ಟೊಂದು ನೋಡಿ, ಇದೆಲ್ಲ ಫುಲ್ ಸಮುದ್ರ, ಕತ್ತಲೆ ಐತಿಲ್ಲಿ, ಅಷ್ಟೊಂದು ಕತ್ತಲೆ ಅದ. ಇವೆಲ್ಲ ಹಡಗು ಬ್ಲೋಟಗಳು ಅಷ್ಟು ಒಂದು ದೇವರ ಅನುಗ್ರಹ ಅಂದರೆ ಅದು ಹೋದವನಿಗೆ ಗೊತ್ತು, ನೋಡಿದವನಿಗೆ ಗೊತ್ತು, ದರ್ಶನ ಮಾಡಿದವರಿಗೆ ಗೊತ್ತು. ಯಾರಾದರೂ ಹೋಗಿ ದರ್ಶನ ಮಾಡಿದ್ರಿ ಅಂದರೆ ಕಮಿಟ್ ಮಾಡಿ ನೋಡೋಣ, ಯಾರ್ಯಾರು ಕಮಿಟ್ ಮಾಡ್ತೀರಿ. ಹೆಂಗೆ ಶಕ್ತಿಶಾಲಿ ದೇವರಲ್ಲಿ ಅಷ್ಟೊಂದು ಶಕ್ತಿ ಇದೆ ಅನ್ನೋದನ್ನು ಕಮಿಟ್ ಮಾಡಿ. ತಮ್ಮೆಲ್ಲರಿಗೂ ಏನಾದರೂ ಒಂದು ಹೊಸ ವಿಷಯವನ್ನು ತಿಳಿದಿತ್ತಂದರೆ ಕಮಿಟ್ ಮಾಡಿ. ನನಗೆ ಒಂದು ಮರುಜನ್ಮ ಪರುಜನ್ಮ ಪಡೆದುಕೊಂಡು ಬಂದ ಹಾಗೆ ತ್ರಿದಳದಂ ಪಂಚಪೀಠಂ ಗುರುರಾಧ್ಯ ಆರಾಧನೆಯಂ ಕಾಶಿ ವಿಶ್ವನಾಥ ಉಜ್ಜಯಿನಿ ಓಂಕಾರೇಶ್ವರ.